ಅಧಿಪತಿಯಾಗಿರ್ತಕ್ಕಂಥ ಜಗದ್ಗುರು ಮರುಳು ಸಿದ್ದೇಶ್ವರವರ ಅಡಿದಾವರಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡುತ್ತಾ, ಮತ್ತು ಇವತ್ತೇ ನಮ್ಮ ದರ್ಶನ್ ಸರ್ ಅವರು ಮತ್ತು ನಮ್ಮ ಗೋಪಿ ಸರ್ ಅವರು ಒಂದು ಸಮಾಜಮುಖಿ ಕೆಲಸವನ್ನು ಇಟ್ಕೊಂಡು ಈ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಾ ಹಿಂಗೆ ಒಂದು ಕಾರ್ಯಮುಖವಾಗಿ ನಾವು ಬಂದೀವಿ ಅಂದಿದ್ದರೆ ಇನ್ನಷ್ಟು ಜನ ಸೇರಿಸ್ತಿದ್ದೆ ನಾನು. ಎಲ್ಲ ಹುಡುಗರಿಗೆಲ್ಲ ಹೇಳ್ಕೊಂತಿದ್ವಿ, ಎಲ್ಲ ಇನ್ನಷ್ಟು ಕೂಡ್ರಪ್ಪ, ಎಲ್ಲ ಹಿಂಗೆ ಬರ್ತಿದ್ರಂತೆ, ಸಮಾಜ ಕೆಲಸ ಮಾಡ್ಲಿಕ್ಕೆ ಬರ್ತಾರಂತ ಹೇಳಿದ್ವಿ, ಎಲ್ಲ ಮಾಡ್ತಿದ್ವಿ. ಬಟ್ ಏನಪ್ಪ, ದಿಢೀರ್ ಅಂತ ಸುಮ್ಮನೆ ಭೇಟಿಗೆ ಬರ್ತೀರಿ ಅಂತ ಅಂದಾಗ ನಾನು ಸುಮ್ಮ ಮಠಕ್ಕೆ ದರ್ಶನ ಮಾಡ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಅಂತ ಹಿಂಗೆ ಅನ್ಕೊಂಡಿದ್ದೆ. ಬಟ್ ಇದು ನೀವು ಬಂದಿರೋದು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸಮಾಜ ಒಂದು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಈ ಸಮಾಜಕ್ಕೆ ಒಂದು ತಿಳುವಳಿಕೆ ಹೇಳುವಂಥ ಉದ್ದೇಶ ಇಟ್ಕೊಂಡು ಬಂದಿದ್ರೆ ನಮ್ಗೆ ಭಾಳ ಖುಷಿ ಆಯಿತು. ಇವತ್ತು ನಾವು ಅಂಬೇಡ್ಕರ್ ಅವರ ಒಂದು ವಿಚಾರವನ್ನು ಇಟ್ಕೊಂಡು ನೋಡಿದಾಗ ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಇನ್ನ ಮೂಕ ಪ್ರೇಕ್ಷಣೆ ಮಾಡ್ತೈತೆ ಅಂತ ಗೊತ್ತಾಗ್ತಾ ಇದೆ. ಇಡೀ ಇಡೀ ನಮ್ಮ ದೇಶದಲ್ಲಿ ನಾನು ಸಮಾಜಕ್ಕೆ ಭಾಳ ಕಡೆ ನಮ್ಮ ನಮ್ಮ ಸಮಾಜದಲ್ಲಿ ನಾನು ಭಾಳ ಹೋಗಿರ್ತೇನೆ. ಇನ್ನು ಮೂಢನಂಬಿಕೆ ಕಡೆ ಭಾಳ ಇದೆ ಸಮಾಜ, ಅನಕ್ಷರಸ್ಥರು ಭಾಳ ಇದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಒಂದು ರೈತಾಪಿ ಜನರನ್ನ ಅವಲಂಬನೆ ಇಟ್ಕೊಂಡು ಬದುಕ್ತಾ ಇದ್ದೇನೆ ಸಮಾಜ. ಮೇಲ್ವರ್ಗದವ್ರನ್ನ ಅವಲಂಬನೆ ಇಟ್ಕೊಂಡು ಬದುಕ್ತಂತ ಈ ಪಿಡುಗನ್ನು ಕಳಿಬೇಕಿದು, ಹೋಗ್ಬೇಕಿದು. ಇವರು ಬಲಿಷ್ಠರಾಗಬೇಕು. ಹೆಂಗೆ ಬಲಿಷ್ಠ ಆಗ್ಬೇಕು? ಶಿಕ್ಷಣದಿಂದ ಬಲಿಷ್ಠ ಆಗಬೇಕು. ನಾನು SLC ಕಲಿತೆ, PUC ಕಲಿತೆ, ಮನೆ ಕುಂತ್ಕೊಂಡೆ ಅಂತಂದರೆ ಇವ್ರಿಗೆ ವಿದ್ಯೆ ದೊರೆಯೋದಿಲ್ಲ, ಇವ್ರಿಗೆ ಬುದ್ಧಿನೂ ಬರೋದಿಲ್ಲ ಸಮಾಜಕ್ಕೆ. ಈ ಸಮಾಜಕ್ಕೆ ಬುದ್ಧಿ ಬರಬೇಕು ಅಂತಂದರೆ ಒಂದು ಹೆವಿ ಅಂದ್ರೆ ಒಂದು ದೊಡ್ಡ ಮಟ್ಟದ ಎಜುಕೇಷನ್ ಮಾಡಬೇಕು. ಏನ್ರಿ, ಏನಾಗಬೇಕು? ಡಿಗ್ರಿ, ಮಿನಿಮಮ್ ಡಿಗ್ರಿ ಆಗಿರಬೇಕು, ಅಥವಾ BSc, MSc, ಈ ಒಂದು ಹೈ ಎಜುಕೇಷನ್ ಮಾಡಿದ್ರೆ ಅಂತಂದ್ರೆ ಇವರಲ್ಲಿ ಏನು ಬರುತ್ತೆ? ತಾಳ್ಮೆಯ ಗುಣ ಬರುತ್ತೆ. ಈ ತಾಳ್ಮೆ ಅನ್ನೋದು ಎಷ್ಟು, ಅಂಬೇಡ್ಕರ್ ಎಷ್ಟು ತಾಳ್ಮೆ ತಗೊಂಡ್ರು, ಎಷ್ಟು ಹೊಡೆದ್ರು, ಬಡಿದ್ರು, ಅಂಬೇಡ್ಕರ್ಗೆ ಹಿಂಸೆ ಕೊಟ್ಟರು, ಏನೆಲ್ಲ ಇನ್ನೂ ಕಾಡ್ತಾನೆ ಇದ್ದಾರೆ. ಹಾಗೆ ಅಷ್ಟೆಲ್ಲ ಮಾಡಿ ಒಂದು ಒಂದು ದೊಡ್ಡ ಮಟ್ಟದಾಗ ಇದು ಇಡೀ ನಮ್ಮ ದೇಶದಾಗ ಒಂದು ದೇವರು ಅಂತ ಅನಿಸ್ಕೊಂಡ್ರಪ್ಪ ಅಂತಂದ್ರೆ ಅದರಿಂದ ಅವ್ರ ಶ್ರಮ ಎಷ್ಟಿತ್ತು ಅನ್ನೋದು ನಾವು ಅರ್ಥಕೋಬೇಕಾಗೈತಿ. ಅದನ್ನ ಅರ್ಥಕೊಂಡು ನಾವು ಕೆಲಸ ಮಾಡಬೇಕು. ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮತ್ತು ವಿದೇಶ ಬೆಚ್ಚಗೆ ಪಡಿಸ್ತಾ ಇದೆ ನಮ್ಮ ನಮ್ಮ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿದೇಶದಲ್ಲಿ ಕೂಡ ಒಂದು ದೊಡ್ಡ ಗೌರವ ಇದೆ. ಅಂಥದ್ದು ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟು ಅದೇ ಗ್ರಂಥನೇ ನಮಗೆ ಒಂದು ಇವತ್ತು ಆಧಾರವಾಗಿ ಇಟ್ಕೊಂಡು ಅದನ್ನೇ ನಾವು ನಮ್ಮ ಸಂವಿಧಾನ ಸಮಾಜದ ಗ್ರಂಥನ ಹೇಳ್ಕೊಳ್ಳಿಕ್ಕೂ ತಪ್ಪಾಗಲಿಕ್ಕಿಲ್ಲ. ಅದನ್ನ ನಾವು ಇಟ್ಕೊಂಡು ಪ್ರತಿಯೊಬ್ಬ, ನನ್ನ ಆಸೆ ಏನು ಅಂತಂದ್ರೆ, ಸಂವಿಧಾನ ಅನ್ನೋದು ಮುಚ್ಚಿಟ್ಟದ್ದಾಗಿದೆ. ಈಗ ಸದ್ಯಕ್ಕೆ ಇಷ್ಟು ಇಷ್ಟು ದಿವಸ ಮುಚ್ಚಿಟ್ಟಿದ್ದಾರೆ. ಸಂವಿಧಾನ ಹೊರಗೆ ಬರಬೇಕು. ಸಂವಿಧಾನ ಹೊರಗೆ ಬಂದ ಮನೆ ಮನೆಗೆ ಒಂದು ಗ್ರಂಥ ಆಗಿ ಒಂದು ಮನೆ ಮನೆಗೆ ಗ್ರಂಥ ಮಾಡಿ ಹಂಚಬೇಕಾಗುತ್ತೆ. ಅಂದ್ರೆ ನಮ್ಮ ಯುವ ಪೀಳಿಗೆ ಎಲ್ಲರಿಗೂ ಸಂವಿಧಾನದ ಬಗ್ಗೆ ಅರಿವು ಆಗಬೇಕು.
ಅಂದಾಗ ಮಾತ್ರ ಇದ್ರದ್ದು ಏನೈತಿ, ಅಂಬೇಡ್ಕರ್ ಅವರು ಏನು ಕೊಡುಗೆ ಕೊಟ್ಟಿದ್ದಾರೆ ನಮ್ಗೆ ಅಂತಕ್ಕಂಥ ತಿಳುವಳಿಕೆ ಬೆಳೀತಾ ಇದೆ ಮಕ್ಕಳಲ್ಲಿ. ಆಮೇಲೆ ಎಜುಕೇಷನ್ ಕುಂಠಿತ ಆಗ್ತಾ ಇದೆ ನಮ್ಮಲ್ಲಿ, ಒಂದು ಹಾಸ್ಟೆಲ್ ಕುಂಠಿತ ಆಗ್ತಾ ಇದೆ. ಹಾಸ್ಟೆಲ್ ನೋಡಿ ಎಲ್ಲಿ ಅವು ಎಷ್ಟು ಎಷ್ಟು ಹಾಸ್ಟೆಲ್ ಎಷ್ಟು ಮಟ್ಟಿಗೆ ಅದಾವ್ರಿ? ಇಲ್ಲ. ಮತ್ತು ನಮ್ಮ ಮಕ್ಕಳು ಏನು ಮಾಡ್ತಾರೆ, ಹಳ್ಳಿ ಗ್ರಾಮೀಣವಾಗಿ ಸಿಟಿ ಒಳಗೆ ಒಂದು ಲೆಕ್ಕಕ್ಕಿಂತ ಬೆಳಿತಾರ. ಈ ಗ್ರಾಮೀಣ ಮಟ್ಟದ ಮಕ್ಕಳಂತೂ ನುಸ್ತಾ ಏನಪ್ಪಾ ಅಂತಂದ್ರೆ ಅದು ಎಜುಕೇಷನ್ ಅನ್ನೋದು ಗೊತ್ತಿಲ್ಲ. ಸುಮ್ಮನೆ ಏನಪ್ಪ ಹೋಗ್ಬೇಕಾ, ಸಾಲಿಗೆ ಹೋಗ್ಬೇಕು, ಏನು ಓದ್ಬೇಕಾ ಓದ್ಬೇಕು, ಎಲ್ಲಿ ಮಟ್ಟ ಓದಬೇಕು, ಸುಮ್ಮನೆ ಕಾಟಾಚಾರಕ್ಕೆ ಓದೋದು. ಹಾಗಾಗಿ ಎಜುಕೇಷನ್ ಕುಂಠಿತ ಯಾಕೆ ಆಗ್ತೈತೆ ಅಂದರೆ ಗ್ರಾಮೀಣ ಮಟ್ಟದಲ್ಲಿ ಒಂದು ಹಾಸ್ಟೆಲ್ ಸವಲತ್ತಿಲ್ಲ, ಒಂದು ಸಮಾಧಾನ ಭಾವನೆಗಳಿಲ್ಲ, ತಿಳ್ಕೊಳ್ಳೋ ಭಾವನೆಗಳಿಲ್ಲ. ಆಮೇಲೆ ತಿಳ್ಕೊಂಡು ನಾವು ಸ್ಕೂಲ್ಗೆ ಹೋಗಬೇಕು, ಎಜುಕೇಷನ್ ಮಾಡಬೇಕು, ಆಮೇಲೆ ನಾವು ಬರ್ತಕ್ಕಂಥ ಏನು ಸಂವಿಧಾನದಾಗ ಇರ್ತಕ್ಕಂಥವು ಏನು ಸಹಾಯ ಸೌಲಭ್ಯಗಳಿದ್ದಾವೆ ಅವೆಲ್ಲ ತಿಳ್ಕೋಬೇಕು. ತಿಳ್ಕೊಂಡು ಎಲ್ಲರೂ ತಮ್ಮ ತಮ್ಮ ಕಾಲ ಮೇಲೆ ತಾವು ನಿಂದ್ರಂಥ ಶಕ್ತಿವಂತರಾಗಬೇಕು. ಅಂದಾಗ ಮಾತ್ರ ಈ ಸಮಾಜಕ್ಕೆ ಒಂದು ಬೆಲೆ ಬರ್ತದೆ, ಒಂದು ಸಮಾಜಕ್ಕೆ ಒಂದು ತಲೆ ಎತ್ತಿ ನಿಂದ್ರುವಂಥ ಕೆಲಸ ಆಗ್ತದೆ. ಇವತ್ತು ನಾವು ಎಷ್ಟೋ ಮಾಡಿದ್ರೂ ಅದು ಏ ಕೀಳ ಜಾತಿ, ಏ ಅವನು ದೂರ ನಿಂದಿಸ್ಲಿ, ನಮ್ಮನ್ನ ಏನಪ್ಪಾ ಅಂದ್ರೆ ಮಕ್ಕದ ಮಕ್ಕಳು ಇದ್ರೆ ಇದ್ರೆ ಕರಿತಾ ಇದ್ದಾರೆ, ಪ್ರೀತಿಯಿಂದ ಕರೀತಾರೆ. ಅದು ನಮ್ಮ ಹಿಂದೆ
ಕಾಸ್ಟ್ ಮತ್ತು ಲಾಸ್ಟಿಗೆ
ಇದು ಇಲ್ಲೇ ಏ ಅವ್ನು ಮಾದ್ರ ಯಾವ ಇಂಥ ಕಾಸ್ಟ್. ಇವೆಲ್ಲ ಏನಾಗ್ತೈತೆ, ಸಾಮಾನ್ಯ ಸಾರಬೇಕು ಅಂದ್ರೆ ನಮ್ಮಲ್ಲಿ ಎಜುಕೇಷನ್ ಬೇಕು. ಎಜುಕೇಷನ್ ಮಾಡಿ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ನೀನು ನೌಕರಿ ಮಾಡ್ತೀಯಪ್ಪ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾವುದೇ ಒಂದು ಕಂದಾಯ ಇಲಾಖೆ ಇರ್ಬೋದು, ಎಲ್ಲಾರು ಮಾಡಿ ನೀವು ನಿಮ್ಗೆ ಎಲ್ಲಿ ಬಂದ್ರೆ ಯಾಕೆ ಬಂದೆ ಅಂತ ಕೇಳೋರು ಯಾರು ಇರೋದಿಲ್ಲ. ಅದಕ್ಕೆ ಈಗ ಏನು ಬೇಕು ಅಂದರೆ ಯುವ ಪೀಳಿಗೆಗೆ ಏನು ಬೇಕು ಅಂದರೆ ಫಸ್ಟ್ ನಾವೆಲ್ಲ ಸೋಮರಿಗಳಾಗಬಾರ್ದು. ಫಸ್ಟ್ ಏನಪ್ಪ ಅಂದರೆ ಎಜುಕೇಷನ್ಗೆ ಮಹತ್ವ ಕೊಡಬೇಕು. ಇಲ್ಲೊಂದು ಒಂದು ಒಂದು ಎಕ್ಸಾಂಪಲ್ ನಿಮ್ಗೆ ಮೂರ್ತಿ ಏನಪ್ಪ ಅಂತಂದರೆ ಒಂದು ಒಂದು ಕಲ್ಲು ಇರ್ತೈತಲ್ಲ, ಆ ಕಲ್ಲನ್ನು ತಗೊಂಡು ಹೋಗಿ ಇವು ಮೊನ್ನೆ ನಮ್ಮದು ರಾಮ ಮಂದಿರಕ್ಕೆ ಕೃಷ್ಣ ಇದು ರಾಮನ ಮೂರ್ತಿ ಮಾಡಲಿಕ್ಕೆ ಮೈಸೂರು ಜಿಲ್ಲೆಯೊಳಗೆ ಯಾವುದೇ ಊರಿಂದ ಒಂದು ಕಲ್ಲು ಹೋಯ್ತು. ಆಲ್ ಇಂಡಿಯಾದ ಎಲ್ಲಿ ಹುಡುಕಿದ್ರೆ ಕಲ್ಲು ಸಿಗಲಿಲ್ಲ. ಅದು ಅದೇ ಊರ್ದ, ಅದು ಯಾವುದು ಯಾವುದು ಮೈಸೂರು ಜಿಲ್ಲೆ ಒಳಗೆ ಸೂರಾಯ ಪಟ್ಟಣದಲ್ಲಿ ಅದು ಒಬ್ಬ ದಲಿತರ ಹೊಲದಾಗಿರ್ತಕ್ಕಂಥ ಕಲ್ಲು. ಆ ದಲಿತ ಏನು ಮಾಡಿದ್ದೆ ಅಂತಂದ್ರೆ ನನಗೆ ಬಿತ್ತಲಿಕ್ಕೆ ಬೆಳಿಲಿಕ್ಕೆ ಆ ಕಲ್ಲು ತೊಂದರೆ ಕೊಡ್ತೈತೆ ಅಂತ ತಿಳ್ಕೊಂಡು ಕಿತ್ತು ಬದಿಗೆನ್ನು ಎತ್ತಿಟ್ಟಿದ್ದೆ. ಅದನ್ನ ಶಿಲ್ಪಿಗಳು ಹುಡ್ಕೊಂಡೋಗಿ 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 ಅದನ್ನೆಲ್ಲ ಇದನ್ನ ಮಾಡಿದಾಗ ಅದು ಶ್ರೇಷ್ಠ ಹೊಂದಿಸ್ತು. ಅದೇ ಕಲ್ಲ ತಗೊಂಡೋಗಿ ಇವತ್ತು ರಾಮ ಮಂದಿರದಾಗ ದಲಿತರ ಹೊಲದ ಕಲ್ಲು ರಾಮ ಮಂದಿರದ ಮೂರ್ತಿ ಹಾಕೊಂತೈತಿ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ತಿಳ್ಕೋಬೇಕು ನಾವು ಅಂತಂದ್ರೆ, ಒಂದು ಮೂರ್ತಿ ಆಗಬೇಕು ಅಂತಂದ್ರೆ ಅದೇ ಕಲ್ಲ ಈಗ ನಾವು ಕಲ್ಲು ಮೆಟ್ಲಿಗೆ ಹಾಕಿದ್ರೆ ಮೆಟ್ಲಾಗುತ್ತೆ, ಅದನ್ನ ತಗೊಂಡೋಗಿ ಮೂರ್ತಿ ಮಾಡಿ ಗದ್ಗೆ ಮೇಲೆ ಇಟ್ಟರೆ ನಮಸ್ಕಾರ ಮಾಡ್ಲಿಕ್ಕೆ ದೇವರಾಗುತ್ತೆ. ಕಲ್ಲಲ್ಲಿ ವ್ಯತ್ಯಾಸ ಇಲ್ಲ, ಕಲ್ಲು ಒಂದೇ. ಅದಕ್ಕೆ ಇವರೆಲ್ಲರೂ ಏನಾಗಬೇಕಂತಂದ್ರೆ ಕಲ್ಲಾಗಬಾರ್ದು, ಮೂರ್ತಿ ಆಗಬೇಕು. ಮೂರ್ತಿ ಆದಾಗ ಮಾತ್ರ ನಮಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ಎಂತ ಜೀವನ ಮಾಡ್ಲಿಕ್ಕೆ ಒಂದು ದಾರಿ ಸಿಗ್ತದೆ. ತಾಳ್ಮೆ ಗುಣ ಇರಬೇಕು, ಭಾವನೆಗಳು.
ಶುದ್ಧ ಭಾವನೆಗಳಿರ್ತದೆ ಮನುಷ್ಯ. ಓದ್ಕೊಂಡು ಮನುಷ್ಯ ಯಾವತ್ತೂ ತುಂಬಿದ ಕೊಡ ತುಳುಕಲ್ಲ ಅಂತಲ್ಲ ಹಾಗೆ. ಅದಕ್ಕೆ ಪ್ರತಿಯೊಬ್ಬರು ನಮ್ಮ ಸಮಾಜ ಎಲ್ಲಿ ಮಟ್ಟ ಹೋಗಲಿ, all India, all Karnataka, all over Karnataka, all over India, ಇಂಡಿಯಾದೊಳಗೆ ಸಮಾಜ ಸುಧಾರಿಸಬೇಕು ಅಂತಂದ್ರೆ ನಮಗೇನು ಬೇಕು? ಮೂಲತಃ ಎಜುಕೇಷನ್ ಬೇಕು. ಫಸ್ಟ್ ಎಜುಕೇಷನ್ ಮಹತ್ವ ಕೊಡಬೇಕು ಎಲ್ಲರೂ. ಪ್ರತಿಯೊಬ್ಬರು ತಮ್ಮ ತಮ್ಮ ಮಕ್ಕಳಿಗೆ ಕಷ್ಟ ಬರಲಿ, ತಮ್ಮ ಊಟಕ್ಕೆ ಮನೆಯಾಗ ಒಂದು ಒಪ್ಪತ್ತು ಊಟ ಇಲ್ಲಂದ್ರೆ ಮಕ್ಕಳನ್ನ ತೊಗೊಂಡೋಗಿ ಎಲ್ಲ ದೂರ ಕಲಿಸ್ರಿ. ಇಲ್ಲೆಲ್ಲಿ ಲೋಕಲ್ ಕಲಿಸಿದಪ್ಪ ಮಕ್ಕಳು ಸಾಲಿ ಕಲಿಯಾಗಿಲ್ಲ. ಬೇರೆ ಎಲ್ಲರೂ ದೂರ ಇಡಬೇಕು. ಮಕ್ಕಳು ಹಾಸ್ಟೆಲಿಗೆ ತೊಗೊಂಡೋಗಿ ದೂರ ಎಲ್ಲರೂ ಇಟ್ಟು ಕಲಿಸಿ ಅವ್ರಿಗೆ ಶಿಕ್ಷಣ ಕೊಟ್ಟು ಅವ್ರೊಂದು ಮಟ್ಟಕ್ಕೆ ಬರೋವರೆಗಿನ ನಾವು ಮಾಡಿದ್ವಿಯಪ್ಪ ಅಂತಂದ್ರೆ ಆ ಫಲ ಏನಾಗುತ್ತೆ ಅಂದ್ರೆ, ನಾವು ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನು ಆಸ್ತಿಯಾಗಿ ಮಾಡಬೇಕು. ಅಂದಾಗ ಮಾತ್ರ ಸಮಾಜ ಸುಧಾರಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ಆ ಭಗವಂತ ಮರುಳು ಸಿದ್ಧ ಇವತ್ತು ನೀವು ಕರೆ ಕಳಿಸಿದ ದರ್ಶನ್ ಅವರು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಒಂದು ರಾಜ್ಯಾಧ್ಯಕ್ಷರಾಗಿ ನಮ್ಮ ಹಳ್ಳಿ ಹಳ್ಳಿಗೆ ಹುಡ್ಕೊಂಬಂದು ಇದು ಒಂದು ಸಮಾಜ ಸುಧಾರಿಸುವ ಕೆಲಸ ಆಗ್ತೈತಪ್ಪ ಅಂತಂದಾಗ ಅವರಿಗೆ ಆ ಭಗವಂತ ಮರುಳು ಸಿದ್ಧ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಟ್ಟು ಈ ಸಮಾಜದ ಹೋರಾಟದ ಶಕ್ತಿ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಸಮಾಜ.